I A S ಅಧಿಕಾರಿಯ ಅಮಾನತು, ಎದೆಗಾರಿಕೆಯ ಮುಖ್ಯಮಂತ್ರಿ ಆದೇಶ. ರಾಜ್ಯದ ಆಡಳಿತ ವ್ಯವಸ್ಥೆಯಲ್ಲಿ ಭ್ರಷ್ಟತೆಯನ್ನೋದು ಹಾಸುಹೊಕ್ಕಾಗಿದೆ. ಒಬ್ಬರಿಗಿಂತ ಒಬ್ಬರು ಭ್ರಷ್ಟತೆಯಲ್ಲಿ ಮೀರಿಸುವಂತಿದ್ದಾರೆ. ಸರ್ಕಾರದ ಯೋಜನೆಗಳು, ಸವಲತ್ತುಗಳು ಜನಸಾಮಾನ್ಯರಿಗೆ ಸುಲಭದಲ್ಲಿ ಸಿಗುತ್ತಿಲ್ಲ. ಅದು ತಳಮಟ್ಟದವರೆಗೆ ತಲುಪುವಷ್ಟರಲ್ಲಿ ನೂರು ಹತ್ತಾಗಿರುತ್ತದೆ. ಸಿಕ್ಕಿದ್ದೇ ಸೀರುಂಡೆ ಅಂತ ಜನ ಅಷ್ಟರಲ್ಲೇ ತೃಪ್ತಿ ಪಟ್ಟುಕೊಳ್ಳುವಂತಾಗಿದೆ. ಸರ್ಕಾರದ ತಳಮಟ್ಟದಿಂದ ಹಿಡಿದು ಉನ್ನತ ಅಧಿಕಾರಿಗಳವರೆಗೂ ಲಂಚಗುಳಿತನ ಹಾಸುಹೊಕ್ಕಾಗಿದೆ. ಪ್ರತಿಯೊಬ್ಬರು ತಮ್ಮ ಸ್ಥಾನಮಾನಕ್ಕೆ ತಕ್ಕಂತೆ ಕಮಾಯಿ ಮಾಡಿ ಭರ್ಜರಿ ಆಸ್ತಿ ಮಾಡುತ್ತಿದ್ದಾರೆ. ಜವಾನನಿಂದ ಹಿಡಿದು ದಿವಾನನವರೆಗೂ ಅವರದೇ ಆದ ರೇಟುಗಳಿವೆ. ಸಾಕಷ್ಟು ಬಾರಿ ಇವರುಗಳನ್ನ ಲಂಚ ಸ್ವೀಕರಿಸುವಾಗ ದೂರುಗಳು ಕೇಳಿ ಬಂದಾಗ ಸಿಕ್ಕಿ ಬೀಳೋದು, ಸೇವೆಯಿಂದ ಅಮಾನತುಗೊಳಿಸುವುದು, ವರ್ಗಾವಣೆಯ ಶಿಕ್ಷೆ ವಿಧಿಸುವುದು ಸಾಮಾನ್ಯ. ಹೀಗೆ ಸಿಕ್ಕಿಬಿದ್ದಾಗ ಅಂಥವರ ಬಳಿ ಸಿಗುವ ಆಸ್ತಿ, ಚಿನ್ನಾಭರಣ, ಹಣ ನೋಡಿದ್ರೆ ನಿಜಕ್ಕೂ ದಂಗಾಗಿ ಬಿಡುತ್ತೆ. ಈ ಪರಿಯ ಲೂಟಿಗೆ ಅಂತ ಬಾಯಿ ಮೇಲೆ ಬೆರಳು ಇಡುತ್ತೇವೆ. ಇಂತಹ ಲಂಚಾವತಾರದಲ್ಲಿ I A S ಅಧಿಕಾರಿಗಳು ಕೂಡ ಹೊರತಾಗಿಲ್ಲ. ರಾಜ್ಯಾಡಳಿತದಲ್ಲಿ I A S ಅಧಿಕಾರಿಗಳ ಪಾತ್ರ ಅತ್ಯಂತ ದೊಡ್ಡದು. ಇವರ ನುಂಗಾಟ ನೋಡಿದ್ರೆ ಮೂರ್ಛೆ ಹೋಗೋದು ನಿಶ್ಚಿತ. ಇಂಥವರಿಗೆ ತಕ್ಕ ಶಾಸ್ತಿ ಮಾಡಿರುವ ಉದಾಹರಣೆಗಳು ನಮ್ಮ ಕರ್ನಾಟಕದ ರಾಜ್ಯದಲ್ಲಿ ಅಪರೂಪ. ಆದ್ರೆ ಉತ್ತರ ಪ್ರದೇಶದಲ್ಲಿ ಹಾಗಿಲ್ಲ. ಮುಖ್ಯಮಂತ್ರಿ ಯೋಗಿ I A S ಅಧಿಕಾರಿಗಳಿಗೆ ಸರಿಯಾಗಿಯೇ ಚುರುಕು ಮುಟ್ಟಿಸುತ್ತಿದ್ದಾರೆ. ಇತ್ತೀಚೆಗೆ ಇನ್ವೆಸ್ಟ್ ಯುಪಿಯ ಸಿಇಒ ಅಭಿಷೇಕ್ ಪ್ರಕಾಶ್ ಅವರನ್ನ ಭ್ರಷ್ಟಾಚಾರದ ಆರೋಪದ ಮೇಲೆ ಸೇವೆಯಿಂದಲೇ ಅಮಾನತುಗೊಳಿಸಿ ತನಿಖೆಗೆ ಯೋಗಿ ಆದೇಶಿಸಿದ್ದಾರೆ. ಆ ಮೂಲಕ ಭ್ರಷ್ಟ I A S ಅಧಿಕಾರಿಗೆ ಖಡಕ್ ವಾರ್ನಿಂಗ್ ಕೊಟ್ಟಿದ್ದಾರೆ. ಅಭಿಷೇಕ್ ಪ್ರಕಾಶ್ ಎರಡ್ ಸಾವಿರದ ಆರರ ಬ್ಯಾಚ್ನ I A S ಅಧಿಕಾರಿ. ಪ್ರಸ್ತುತ ಪ್ರಕಾಶ್ ಉತ್ತರ ಪ್ರದೇಶ ಸರ್ಕಾರದ ಕಾರ್ಯದರ್ಶಿ, ಮೂಲಸೌಕರ್ಯ ಮತ್ತು ಕೈಗಾರಿಕಾ ಇಲಾಖೆ ಮತ್ತು ರಾಜ್ಯದ ಹೂಡಿಕೆ ಪ್ರಚಾರ ಸಂಸ್ಥೆಯಾದ ಇನ್ವೆಸ್ಟ್ ಯುಪಿಯ ಸಿಇಒ ಆಗಿ ಕಾರ್ಯನಿರ್ವಹಿಸುತ್ತಿದ್ದರು. ಅಭಿಷೇಕ್ ಪ್ರಕಾಶ್ ಈ ಹಿಂದೆ ದೀರ್ಘಕಾಲದವರೆಗೆ ಲಕ್ನೋದ ಜಿಲ್ಲಾಧಿಕಾರಿ ಅಂದ್ರೆ ಡಿಎಂ ಆಗಿದ್ದರು. ಪ್ರಕಾಶ್ ಈ ಹಿಂದೆ ಲಖೀಂಪುರ ಕೇರಿ, ಅಲಿಘಡ್ ಮತ್ತು ಹಮೀರ್ಪುರ್ ಜಿಲ್ಲೆಗಳ ಡಿಎಂ ಆಗಿಯೂ ಸೇವೆ ಸಲ್ಲಿಸಿದ್ದಾರೆ. ಸೌರ ಯೋಜನೆಗೆ ಅನುಮೋದನೆ ನೀಡಲು ಐದು ಪರ್ಸೆಂಟ್ ಕಮಿಷನ್ ಬೇಡಿಕೆಯ ಆರೋಪ ಕೇಳಿಬಂದಿದೆ. ಜೊತೆಗೆ ರಕ್ಷಣಾ ಕಾರಿಡಾರ್ ಭೂಸ್ವಾಧೀನ ಪ್ರಕರಣದಲ್ಲಿ ಆಗಿನ ಲಕ್ನೋ ಡಿಎಂ ಆಗಿದ್ದ ಅಭಿಷೇಕ್ ಪ್ರಕಾಶ್ ಸೇರಿದಂತೆ ಹದಿನೆಂಟು ಅಧಿಕಾರಿಗಳ ಮೇಲೆ ಭ್ರಷ್ಟಾಚಾರದ ಆರೋಪ ಹೊರಿಸಲಾಗಿದೆ.
ಈ ಪ್ರಕರಣದಲ್ಲಿ ಕಂದಾಯ ಮಂಡಳಿಯ ಮಾಜಿ ಅಧ್ಯಕ್ಷ ಡಾಕ್ಟರ್ ರಜನೀಶ್ ದುಬೆ ಅವರು ತನಿಖೆಯ ನಂತರ ಸರ್ಕಾರಕ್ಕೆ ವರದಿಯನ್ನ ಸಲ್ಲಿಸಿದರು. ಅದರ ನಂತರ ಕೆಲವು ಅಧಿಕಾರಿಗಳ ವಿರುದ್ಧವೂ ಆರೋಪ ಪಟ್ಟಿ ಸಲ್ಲಿಸಲಾಗಿದೆ. ಲಕ್ನೋದ ಸರೋಜಿನಿ ನಗರ ತಹಸೀಲ್ನಲ್ಲಿರುವ ಭಟಗಾಂವ್ನ ಗ್ರಾಮ ಪಂಚಾಯತ್ ಅನ್ನ ರಕ್ಷಣಾ ಕಾರಿಡಾರ್ಗಾಗಿ ಆಯ್ಕೆ ಮಾಡಲಾಗಿತ್ತು. ಬ್ರಹ್ಮೋಸ್ ಕ್ಷಿಪಣಿ ಉತ್ಪಾದನಾ ಘಟಕದ ಹೊರತಾಗಿ ರಕ್ಷಣಾ ವಲಯಕ್ಕೆ ಸಂಬಂಧಿಸಿದ ಅನೇಕ ಕಂಪನಿಗಳು ಭೂಮಿಯನ್ನ ಹುಡುಕುತ್ತಿದ್ದವು. ಇದರ ಪರಿಣಾಮವಾಗಿ ಭಟಗಾಂವ್ನಲ್ಲಿನ ಭೂದರಗಳು ಗಗನಕ್ಕೇರಿದವು. ಬೆಲೆಗಳು ನಾಟಕೀಯವಾಗಿ ಏರುತ್ತಿದ್ದಂತೆ ಭೂಮಾಫಿಯಾ ಸಕ್ರಿಯವಾಯಿತು ಮತ್ತು ತಹಸೀಲ್ ಅಧಿಕಾರಿಗಳ ಸಹಕಾರದೊಂದಿಗೆ ಕಾರಿಡಾರ್ಗಾಗಿ ಸ್ವಾಧೀನಪಡಿಸಿಕೊಳ್ಳಬೇಕಾದ ಭೂಮಿಯನ್ನ ಸ್ಥಳೀಯ ರೈತರಿಂದ ಅಗ್ಗದ ದರದಲ್ಲಿ ಖರೀದಿಸಲಾಯಿತು. ಅದರ ನಂತರ ಪರಿಹಾರವಾಗಿ ಭಾರಿ ಮೊತ್ತವನ್ನ ಸುಲಿಗೆ ಮಾಡಲಾಯಿತು. ಈ ಅಧಿಕಾರಿಗಳಲ್ಲಿ ಹಲವರು ತಮ್ಮ ಸೇವಕರು ಮತ್ತು ಸಂಬಂಧಿಕರ ಹೆಸರಿನಲ್ಲಿ ಭೂಮಿಯನ್ನ ಪಡೆದರು. ಆಗಿನ ಎಡಿಎಂ ಮತ್ತು ಅವರ ಅಧೀನ ನೌಕರರು ಈ ವಂಚನೆಯಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ ಅಂತ ಆರೋಪಿಸಲಾಗಿದೆ. ಸರ್ಕಾರಕ್ಕೆ ಕಳುಹಿಸಲಾದ ತನಿಖಾ ವರದಿಯಲ್ಲಿ ಸ್ವಾಧೀನ ಪ್ರಕ್ರಿಯೆಯಲ್ಲಿ ದಾಖಲೆಗಳನ್ನ ಮೋಸದಿಂದ ತಿರುಚಿ ಹಂಚಿಕೆದಾರರ ಹೆಸರುಗಳನ್ನ ಸೇರಿಸಿರುವ ಬಗ್ಗೆ ಪುರಾವೆಗಳು ಕಂಡುಬಂದಿವೆ. ಖರೀದಿ ಮತ್ತು ಮಾರಾಟದಲ್ಲಿ ನಿಯಮಗಳನ್ನ ನಿರ್ಲಕ್ಷಿಸಲಾಗಿದೆ. ಗುತ್ತಿಗೆ ಪಡೆದ ಭೂಮಿಯ ವರ್ಗಾವಣೆ ಮಾಡಲಾಗದ ವರ್ಗವನ್ನ ನಿಯಮಗಳ ಪ್ರಕಾರ ಮಾರಾಟ ಮಾಡಲಾಗುವುದಿಲ್ಲ. ಮೊದಲು ಅದನ್ನ ವರ್ಗಾವಣೆ ಮಾಡುವಂತೆ ಮಾಡಿ ನಂತರ ಮಾರಾಟ ಮಾಡಲಾಯಿತು. ಹೊರಗಿನವರನ್ನ ಭೂಮಿಯ ಮಾಲೀಕರು ಅಂತ ತೋರಿಸುವ ಮೂಲಕ ಪರಿಹಾರವನ್ನ ಪಾವತಿಸಲಾಯಿತು. ಪರಿಹಾರವನ್ನ ವಿತರಿಸಿದ ಅಧಿಕಾರಿಗಳು ಮಾಲೀಕತ್ವದ ಹಕ್ಕುಗಳನ್ನ ತನಿಖೆ ಮಾಡುವಲ್ಲಿಯೂ ನಿರ್ಲಕ್ಷ್ಯ ವಹಿಸಿದ್ದಾರೆ. ಅಭಿಷೇಕ್ ಪ್ರಕಾಶ್ ಅಪಾರ ಆಸ್ತಿ, ಬಂಗಲೆ, ಏಳ್ನೂರು ಎಕರೆ ಭೂಮಿ ಖರೀದಿಸಿರುವ ಆಪಾದನೆಯಿದೆ. ಇದೀಗ ಇವರನ್ನ ಅಮಾನತುಗೊಳಿಸಿ ಕಠಿಣ ಕ್ರಮದ ಎಚ್ಚರಿಕೆಯನ್ನ ನೀಡಲಾಗಿದೆ. ಯಾರೇ ಆಗಲಿ, ಅವರು ಐಎಎಸ್ಎ ಆಗಿರಲಿ, ಭ್ರಷ್ಟಾಚಾರವನ್ನ ಸಹಿಸುವುದಿಲ್ಲ ಅಂತ ಎಚ್ಚರಿಕೆಯನ್ನ ಯೋಗಿ ಆದಿತ್ಯನಾಥ್ ಕೊಟ್ಟಿದ್ದಾರೆ. ನಮ್ಮ ಕರ್ನಾಟಕ ರಾಜ್ಯದಲ್ಲೂ ಯೋಗಿ ಮಾದರಿಯ ಕ್ರಮ ಅತ್ಯಂತ ಜರೂರಾಗಿದೆ. ಭ್ರಷ್ಟ ಐಎಎಸ್ ಅಧಿಕಾರಿಗಳ ಭ್ರಷ್ಟಾಚಾರಕ್ಕೆ ಕಡಿವಾಣ ಹಾಕಬೇಕಿದೆ. ಅವರ ಆಟಾಟೋಪಕ್ಕೆ ಮೂಗುದಾರ ಬೀಳಬೇಕಿದೆ. ಸರ್ಕಾರಿ ಸೇವೆಯಲ್ಲಿನ ಭ್ರಷ್ಟ ಅಧಿಕಾರಿಗಳ ಮೇಲೆ ಸಿಸಿಬಿ, ಲೋಕಾಯುಕ್ತ ದಾಳಿಗಳು ಆಗಾಗ ನಡೆಯುತ್ತಲೇ ಇರುತ್ತವೆ. ಆದರೆ ಐಎಎಸ್ ಅಧಿಕಾರಿಗಳ ಮೇಲೆ ಇಂತಹ ದಾಳಿಗಳು ತೀರಾ ಅಪರೂಪ. ಕಾರಣ, ಎ, ಬಿ, ಸಿ ಮತ್ತು ಡಿವರೆಗೂ ಇರುವಂತಹ ಸರ್ಕಾರಿ ನೌಕರರಿಗೆ ಬಹುತೇಕ ನೇಮಕ ಅಧಿಕಾರಿಗಳವರೆಗೂ ಕ್ರಮ ಜರುಗಿಸಲು ಅನುಮತಿಯನ್ನ ನೀಡುತ್ತಾರೆ.
ಆದ್ರೆ ಕರ್ನಾಟಕದಲ್ಲಿ ಐಎಎಸ್ ಅಧಿಕಾರಿಗಳ ವಿರುದ್ಧ ತನಿಖೆ ನಡೆಸಲು ಅನುಮತಿ ಸಿಗೋದಿಲ್ಲ. ಇದಕ್ಕೆ ಕಾರಣ ರಾಜಕಾರಣಿಗಳು ಐಎಎಸ್ ಅಧಿಕಾರಿಗಳ ಭ್ರಷ್ಟಾಚಾರದ ಸವರಸದಿಂದ ಪಾರಾಗುತ್ತಿದ್ದಾರೆ. ಈ ಹಿಂದೆ ಲೋಕಾಯುಕ್ತರು ಹಲವು ಐಎಎಸ್ ಅಧಿಕಾರಿಗಳು, ಕೆಎಎಸ್ ಅಧಿಕಾರಿಗಳ ವಿರುದ್ಧ ತನಿಖೆ ನಡೆಸಲು ಸರ್ಕಾರವಾಗಲಿ ಅಥವಾ ಮುಖ್ಯ ಕಾರ್ಯದರ್ಶಿಗಳಾಗಲಿ ಅಥವಾ ಗೌರವಾನ್ವಿತ ರಾಜ್ಯಪಾಲರು ಕ್ರಮ ಜರುಗಿಸೋದಿಲ್ಲ. ಅವರೇನು ಸಭ್ಯರೇ, ಪ್ರಾಮಾಣಿಕರೇ ಅಥವಾ ದೇವಲೋಕದಿಂದ ಇಳಿದು ಬಂದವರೇ? ಇವರ ಮೇಲೂ ತಪ್ಪಿದ್ದಲ್ಲಿ, ದೂರುಗಳು ಇದ್ದಲ್ಲಿ ದಾಳಿಗಳಾಗಬೇಕು. ಆ ಮೂಲಕ ಇವರ ಅಕ್ರಮ ಆಸ್ತಿಗಳ ತನಿಖೆಯಾಗಬೇಕು. ಹಾಗಿದ್ದರೆ ಮಾತ್ರ ಇವರ ಬಣ್ಣ ಬಯಲಾಗುತ್ತೆ, ವ್ಯವಸ್ಥೆ ಕೊಂಚವಾದರೂ ಸುಧಾರಿಸುತ್ತೆ. ಇಂಥದ್ದೊಂದು ಎದೆಗಾರಿಕೆಯನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ತೋರಬಲ್ಲರೇ? ಯೋಗಿ ಮಾದರಿಯ ಕಠಿಣ ನಿಲುವು ತೆಗೆದುಕೊಳ್ಳಬಲ್ಲರೆ ಅಂತ ಕಾದು ನೋಡಬೇಕಾಗಿದೆ. ವೀಕ್ಷಕರೇ, ಈ ಸುದ್ದಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.